ನಿಮಗೆ
ಓ, ಇವ್ರು ಪದೇ ಪದೇ ಫೋನ್ ಮಾಡ್ಕೊಂಡೆ.
ನಮ್ಗೆ ಲೇಟ್ ಆಗುತ್ತೆ ಸರ್.
ನಾನೇ ಕೊಡ್ಲಿ? ನಾನು ಇಲ್ಲಿ ಶಾಪ್ ಅಂತ ಇದ್ದೀನಿ, ನೀವು ಮಾತಾಡ್ಕೊಳ್ಳಿ, ನೀವು ಮಾತಾಡ್ಕೊಳ್ಳಿ ಸರ್. ಇವಾಗ ಸರ್, ನಾವು ಬೇರೆ ಕಡೆ ಇರೋದು, ಅವ್ರು ಬೇರೆ ಕಡೆ ಇರೋದು.
ಹಾ, ಎಲ್ಲ ಹಾಕಿದೀವಿ.
ಹೌದು. ನಿಮ್ದು ಎಷ್ಟೈತೆ?
ಒಂದೂವರೆ.
ಮತ್ತೆ ಎರಡು ಹಾಕತ್ತೀರ ಹಂಗ?
ಇದ್ರು ಮಾತಾಡ್ತಾ ಇದ್ರು, ಹೇಳ್ತಾ ಇದ್ರು.
ಒಂದು ಫೋಟೋ ಹಿಡ್ಕೊ.
ಇವರು ಯಾರು?
ನೀವು ನೀವು ಅರ್ಥ ಮಾಡ್ಕೋಬೇಕಲ್ಲ, ಮಿನಿಮಮ್.
ಇನ್ನು ಪ್ಲಾಸ್ಟಿಕ್ ಕವರ್ಸ್ಗಳ ಇದು ಎಲ್ಲ ಕಡೆನೂ ಫೈನ್ ಹಾಕ್ತಾ ಇದ್ದೀರಾ.
ಅದೇ ಮಿನಿಮಮ್ ಫೈನ್ ಆದ್ರೂ ನೀವು ಪೇ ಮಾಡ್ಲೇಬೇಕು ಸರ್. ಇವಾಗ ಹಿಡ್ದಿದೀವಲ್ಲ, ಪೇ ಮಾಡ್ಬೇಕು, ಆಯ್ತಾ?
ಪ್ಲಾಸ್ಟಿಕ್ ಕವರ್ ಮುಕ್ತ ಮಾಡಿದ್ರು ಇನ್ನ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ತಾ ಇದ್ದಾರೆ.
ಇನ್ನ ಏನ್ ಹಿಡ್ದಿದೀವಿ ನಾವು? ಕವರ್ಸ್ ಇತ್ತು ನಿಮ್ ಬೇಕ್ರಿಯಲ್ಲಿ, ತಗೊಂಡಿದೀವಿ ಅಷ್ಟೇ. ಅದನ್ನು ತಗೊಂಡೋಗ್ತೀವಿ ನಾವು, ಸೀಸ್ ಮಾಡ್ತಾ ಇದೀವಿ. ಆಯ್ತು ಸರ್.
ಅಪ್ಪಿ ತಪ್ಪಿ ಅಕ್ಕಪಕ್ಕ ಅಂಗಡಿ ಗೊತ್ತಿಲ್ಲದೇ ಯೂಸ್ ಮಾಡ್ತಾ ಇದ್ರೆ ನೀವು ದಯವಿಟ್ಟು ಕೊಡಿ. ಪಬ್ಲಿಕ್ ಸ್ವಲ್ಪ ಅವೇರ್ನೆಸ್ ಕೊಡಿ, ನೀವು ಯೂಸ್ ಮಾಡ್ಬಿಡಿ. ಯಾಕಂದ್ರೆ ನೀವು ಕೈ ಜವಾಬ್ದಾರಿಯಿಂದನೇ ಆಗೋದು. ಫೈನ್ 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 ಇನ್ನೂರು ರೂಪಾಯಿ. ಕವರ್ ಯೂಸ್ ಮಾಡ್ತಾ ಇದ್ರಲ್ಲ, ಅದು ಯೂಸ್ ಮಾಡಿಲ್ಲ, ಅಂಗಡಿ ಹಾಕ್ತಾರಲ್ಲ ಅವರು.
ಯೋಗಾನಂದ ಅವರೇ, ಅದು ಯಾರು?
ಒಳಗಡೆ ಸರ್, ಏನಿದು ಸರ್ ಇದು? ಏನ್ ಏನ್ ಮಾಡ್ತಾರದು ಈಗ ನೀವು?
ಸರ್, ಈಗ ನಾವು ಸಾರ್ವಜನಿಕರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ನಮ್ಮ ಬಿ ಬಿ ಎಂ ಪಿ ಕಡೆಯಿಂದ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಅಂಗಡಿಗಳಲ್ಲಿ, ಹೋಟ್ಲುಗಳಲ್ಲಿ, ಕಮರ್ಷಿಯಲಲ್ಲಿ ಎಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ದಾರೆ ಪ್ಲಾಸ್ಟಿಕ್, ಅದನ್ನು ಸೀಸ್ ಮಾಡ್ತಾ ಇದ್ದೀವಿ. ಬಿ ಬಿ ಎಂ ಪಿ ಕಡೆಯಿಂದ ಆಲ್ರೆಡಿ ತುಂಬ ವರ್ಷಗಳಿಂದ ಹೇಳ್ತಾ ಇದ್ದಾರೆ, ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತಾ ಇದೀವಿ, ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತಾ ಇದೀವಿ ಅಂತ. ಅದರಲ್ಲೂ ಜೆ ಎಚ್ ಐಗಳು, ಮಾರ್ಷಲ್ಗಳು, ಮಾರ್ಷಲ್ ಸೂಪರ್ವೈಸರ್ಗಳು, ನಮ್ಮ ಎ ಜಿ ಎಮ್ಗಳು, ನಮ್ಮ ಎ ಡಬ್ಲ್ಯೂಗಳು, ಎಲ್ಲ ಟೀಮ್ಗಳು, ಎಲ್ಲ ಅಂಗಡಿಗಳು ಹೋಗಿ ಒಂದು ಟೀಮ್ ಟೀಮ್ ಮಾಡಿ ನಮಗೆ ಅವೇರ್ನೆಸ್ ಕೊಡಿಸಿ, ಅವರು ಅವೇರ್ನೆಸ್ ಕೊಡಿಸಿ ಎಲ್ಲ ಮಾಡ್ತಾಯಿದ್ದೀವಿ. ಆದ್ರೂ ನಮ್ಮ ಕಸ್ಟಮರ್ಗಳು, ನಮ್ಮ ಪಬ್ಲಿಕ್ಕು ಇವ್ರುಗಳು ಯೂಸ್ ಮಾಡ್ತಾ ಇದ್ದಾರೆ. ಆದ್ರಿಂದ ಪ್ಲಾಸ್ಟಿಕ್ ಮುಕ್ತ ಬೆಂಗಳೂರನ್ನ ಮಾಡಬೇಕು ಅಂತ ಓಡಾಡ್ತಾ ಇದ್ದೀವಿ.
ಪ್ಲಾಸ್ಟಿಕ್ ಮುಕ್ತ ಬೆಂಗಳೂರು ಮಾಡಬೇಕು ಅಂತ ಓಡಾಡ್ತಾ ಇದ್ದೀರಾ.
ಆ, ನಮ್ಮ ಎಲ್ಲ ಸಾರ್ವಜನಿಕರು ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಹಾಗೂ ನಿಮ್ಮ ಮುಖಾಂತರ ನಾವು ಇದನ್ನ ತೋರಿಸ್ಕೊಡ್ತಾ ಇದೀವಿ, ಹಿಂಗೆ I S C ಮತ್ತಿರೋಂಥದ್ದು use ಮಾಡಿ ಅಂತ.
ಓಕೆ,
ಪ್ರತಿಯೊಂದು ಅಂಗಡಿಗೂ ನಾವು ಇದನ್ನ ಅರಿವು ಮೂಡಿಸ್ತಾ ಇದೀವಿ. ಸೀಸ್ ಮಾಡಿಕೊಂಡು ಈ ರೀತಿ ಬಳಸಿ, ಈ ರೀತಿ ಮಾಡಿ. ಯಾಕೆಂದ್ರೆ ನಾವು ಒಬ್ರು ಇಬ್ರು ಮಾಡಿದ್ರೆ ಅದು ಆಗಲ್ಲ, ಎಲ್ಲಾರು ಒಟ್ಟಾಗಿ ಮಾಡಿದ್ರೇನೆ ಅದು.
ಇವಾಗ ಆಲ್ರೆಡಿ ಎಷ್ಟು ಅಂಗಡಿ ಸೀಸ್ ಮಾಡಿದ್ದೀರಾ?
ಸರ್, ಆಲ್ರೆಡಿ ತುಂಬಾ ಅಂಗಡಿಗಳನ್ನ ಸೀಸ್ ಮಾಡಿದೀವಿ
ಏನು ಇವಾಗ ಏನು ಮಾಡ್ತೀರಾ ಇದೆಲ್ಲ ಸೀಸ್ ಮಾಡಿರೋದು ಪ್ಲಾಸ್ಟಿಕ್ ಕವರ್ದು?
ಸರ್. ಸೀಸ್ ಮಾಡಿ ಇದನ್ನ ಹರಿದು ಹಾಕ್ಬಿಟ್ಟು ಎಲ್ಲಾನು ಇದು ಆಫೀಸ್ ಕೊಟ್ಬಿಟ್ಟು
ಇದನ್ನ ಕಟ್ ಮಾಡ್ಬಿಟ್ಟು ಡಿಸ್ಪೋಸಲ್ ಮಾಡ್ತೀವಿ.
ಡಿಸ್ಪೋಸಲ್ ಮಾಡ್ಬಿಡ್ತೀವಿ.
ಇದು ಅಣ್ಣ, ಇಲ್ಲಿ ಒಂದ್ ನಿಮಿಷ ಅಣ್ಣ, ಇಲ್ಲಿ ಎರಡು.
ಅಂದ್ರೆ ಇವೆಲ್ಲ ಕಟ್ ಮಾಡ್ಬಿಡ್ತೀವಿ. ಇದು ಕಟ್
ಸೊ ಇವಾಗ ಇದು ನಿಮ್ಮ ಕೈಲಿರೋ ಕವರು ಅದನ್ನ ಯೂಸ್ ಮಾಡ್ಬೋದು. ಅದು ಪ್ಲಾಸ್ಟಿಕ್ ಅಲ್ವಾ?
ಹಾ, ಮಾಡ್ಬೋದು ಮಾಡ್ಬೋದು.
ಅದು ಪ್ಲಾಸ್ಟಿಕ್ ಅಲ್ವಾ?
ಇಲ್ಲ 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 ಸರ್, ಬಯೋಡಿಗ್ರೇಡಬಲ್ ಪ್ಲಾಸ್ಟಿಕ್ ರೀ ರೀಸೈಕಲ್ ಆಗುತ್ತೆ ಇದು.
ಅದು ಇದು ರೀಸೈಕಲ್ ಆಗುತ್ತೆ. ಆದ್ರೆ B B M P use ಆಗುತ್ತೆ ಅದು.
ರೀಸೈಕಲ್ ಆಗುತ್ತೆ, ರೀ ಯೂಸ್ ಆಗುತ್ತೆ. ಸಾರ್ವಜನಿಕರು ಏನು ತೊಂದರೆ ಆಗಲ್ಲ. ಮ- ಹಸು ಗಿಸು ತಿಂದ್ರೂ ಅದು ಏನೂ ಆಗಲ್ಲ. ಆಮೇಲೆ ಸರ್, ಮಿನಿಮಮ್ ಅಂದ್ರೆ ಇನ್ನು ಟೂ ಹಂಡ್ರೆಡ್ ಇಂದ ಸ್ಟಾರ್ಟ್ ಮಾಡ್ತೀವಿ ಸರ್.
ಎಷ್ಟು ಫೈನ್ ಆಗ್ತಾರದು ಈಗ ಇದಕ್ಕೆ ಸೀಸ್ ಮಾಡಿದ್ರೆ? ಓಕೆ,
ಮಿನಿಮಮ್ ಅರಿವು ಮೂಡಿಸ್ಬೇಕು. ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಿ, ಚಿಲ್ಲರೆ ಅಂಗಡಿಗಳಲ್ಲಿ ಎಲ್ಲಾನು ಫೈವ್ ಹಂಡ್ರೆಡ್ ಎಲ್ಲ ಹಾಕಿದ್ರೆ ಸ್ವಲ್ಪ ಜೋರಾಗಿ ಮಾತಾಡ್ತಾರೆ ಅಥವಾ ಇದು ಮಾಡ್ತಾರೆ ಅಂದ್ಬಿಟ್ಟು ಟೂ ಹಂಡ್ರೆಡ್ ಇಂದ ಫಸ್ಟ್ ಫೈನು, ಆಮೇಲೆ ಫೋರ್ ಹಂಡ್ರೆಡ್, ಸಿಕ್ಸ್ ಹಂಡ್ರೆಡ್ ಆ ರೀತಿ ಮಾಡ್ಕೊಂಡು ಹೋಗ್ತೀವಿ
ಜನ ನಿಮ್ಗೆ ಸಾರ್ವಜನಿಕರು ನಿಮ್ಮ ಮಾತನ್ನ ಕೇಳ್ತಾ ಇದಾರಾ?
ಸರ್. ಕೆಲವು ಜನ ಕೇಳ್ತಾ ಇದ್ದಾರೆ, ಕೆಲವು ಜನಕ್ಕೆ ನಾವು ಅರ್ಥ ಮಾಡಿಸ್ಕೊಡ್ತಾ ಇದೀವಿ. ಅರ್ಥ ಮಾಡ್ಕೊಂಡು ಗ್ಯಾರಂಟಿ ಕೇಳುತ್ತಾರೆ.
ಓಕೆ, ಮತ್ತೆ ಎಲ್ಲ ಅಂಗಡಿಗಳು ಇನ್ನ ಸೀಸ್ ಮಾಡ್ತೀರಾ?
ಆ, ಮಾಡ್ತಾ ಮಾಡ್ತಾ ಇದೀವಿ ಸರ್. ನಾವು ಒಬ್ಬರೇ ಅಲ್ಲ, ಎಲ್ಲಾ ಟೀಮ್ ನಮ್ಮ ಬೆಂಗಳೂರು ಎಲ್ಲ ಜೆ ಎಚ್ ಐಗಳೆಲ್ಲ ಸೇರಿ ಮಾಡ್ತಾ ಇದ್ದಾರೆ
ಲಾಸ್ಟ್ ಏನಾಗ ಏನು ಹೇಳಕ್ ಇಷ್ಟಪಡ್ತಾರೆ ಸಾರ್ವಜನಿಕರಿಗೆ?
ಸರ್. ಸಾರ್ವಜನಿಕರು ನಮ್ಮ ಜೊತೆ ಸೇರಿದ್ರೆ ಪ್ಲಾಸ್ಟಿಕ್ ಮುಕ್ತ ಬೆಂಗಳೂರು ಮಾಡ್ಬೋದು ಅಂತ ಅನ್ಕೋತೀವಿ ನಾವು.
ಬೆಂಗಳೂರು ಮಾಡ್ಬೋದು. ಓಕೆ, ಇವೆಲ್ಲ ನಿಮ್ಮ ಟೀಮು.
ನಮ್ಮ ಟೀಮ್ ಸರ್.